Hi friends, Kannada all in one Adda ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡೋ ರೆಸಿಪಿ ಬದನೆಕಾಯಿ ಎಣ್ಗಾಯಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಮೊದಲಿಗೆ ನಾನು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಬದನೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಬೇಕು ಮುಂಚೆನೇ. ನೋಡಿ, ಈ ಥರ ಈ ಥರ ಬರಬೇಕು. ನೆಕ್ಸ್ಟ್ ಇದಕ್ಕೆ ಪುಡಿ ಏನೇನು ಬೇಕು ಅಂತ ನಾನು ರೆಡಿ ಮಾಡ್ಕೋತಾ ಇದ್ದೀನಿ ಮುಂಚೆನೇ. ಇದಕ್ಕೆ ಎರಡು ಸ್ಪೂನು ಎಳ್ಳು, ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ಸಾಕು, ಎರಡೇ ಸ್ಪೂನು, ಜಾಸ್ತಿ ಹಾಕೋದು ಬೇಡ. ಆಮೇಲೆ ಒಂದು ಎರಡು ಇಡಿ ಆಗೋಷ್ಟು ಶೇಂಗಾ ಬೀಜ ಹಾಕೋತಾ ಇದ್ದೀನಿ. ಆಮೇಲೆ ಒಣ ಕೊಬ್ಬರಿ ಪುಡಿ ನೋಡಿ ಇಷ್ಟು ಬೇಕಾಗುತ್ತೆ. ಫುಲ್ ಯೂಸ್ ಮಾಡ್ಕೋತಾ ಇದ್ದೀನಿ ನಾನು. ಇದನ್ನು ರೆಡಿ ಮಾಡ್ಕೊಂಬಿಡೋಣ ಬನ್ನಿ ಫ್ರೆಂಡ್ಸ್. ಪುಡಿ ಈ ಥರ ರೆಡಿಯಾಗಿದೆ ನೋಡಿ, ಸಣ್ಣದಾಗಿ ಈ ಥರ ನುಣ್ಣಗೆ ಮಾಡ್ಕೋಬೇಕು. ಇದನ್ನು ಈರುಳ್ಳಿಗೆ ಹಾಕೊಂಡ್ಬಿಡ್ತಾ ಇದ್ದೀನಿ ನಾನು. ನಾನು ಫಿಲ್ ಮಾಡ್ಕೊಂಬಿಟ್ಟು, ಬದನೆಕಾಯಿ ಫಿಲ್ ಮಾಡ್ಕೊಂಬಿಟ್ಟು ಎಣ್ಣೆಯಲ್ಲಿ ಒಗ್ಗರಣೆ ಕೊಡ್ತೀನಿ. ಇದಾದ ತಕ್ಷಣ ಒಂದು ಉಂಡೆ ಗಾತ್ರದಲ್ಲಿ ಹುಣಸೆ ಹಣ್ಣು ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಲಾಸ್ಟಲ್ಲಿ ಹಾಕೋಣ. ಎರಡು ಸ್ಪೂನು ಖಾರದ ಪುಡಿ, ಅರ್ಧ ಸ್ಪೂನು ಅರಿಶಿನ ಪುಡಿ, ಆಮೇಲೆ ಒಂದು ಮುಕ್ಕಾಲು ಸ್ಪೂನಷ್ಟು ಗರಂ ಮಸಾಲ, ಇದಿಷ್ಟು ಹಾಕೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ನಾನು. ಆಮೇಲೆ ಹುಣಸೆಹಣ್ಣು ಲಾಸ್ಟಲ್ಲಿ ಹಾಕೋಣ. ಬೆಲ್ಲ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕೋತಾ ಇದ್ದೀನಿ.
Go.
ಎರಡು ಸ್ಪೂನು ಹುಚ್ಚೆಳ್ಳು ಪೌಡ್ರ್ ಹಾಕ್ತಾ ಇದ್ದೀನಿ. ಹುಚ್ಚೆಳ್ಳು ಪೌಡ್ರು ಇಲ್ಲಿ ಬೆಂಗಳೂರಲ್ಲಿ ಸಿಗುತ್ತೆ. ಎರಡು ಸ್ಪೂನು ಹುಚ್ಚೆಳ್ಳು ಪೌಡ್ರ್ ಹಾಕೊಂಡಿದ್ದೀನಿ. ಎರಡು ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಆಮೇಲೆ ಹುಣಸೆಹಣ್ಣು ಈ ಥರ ಹಾಕೋಬೇಕು ಇಲ್ಲಿ ಮುಂಚೆನೆ. ಇದನ್ನು ನೆಕ್ಸ್ಟು ಕಲಿಸ್ಕೋಬೇಕು, ಈ ಥರ ಕಲಿಸ್ಕೋಬೇಕು ಮುಂಚೆನೆ. ನೋಡಿ, ಫಿಲ್ ಮಾಡೋದಕ್ಕೆ ನಾವು ಮುಂಚೆನೆ ಈ ಥರ ಕಲಸಿಟ್ಕೋತೀವಿ. ಸಾಕು, ಇಷ್ಟು ಅದಕ್ಕೆ ಬಂದರೆ ಸಾಕು. ನಾವು ನೀರೇನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಬಂದು ರೆಡಿ ಆಯ್ತಿದು.
ಈ ಥರ ಫಿಲ್ ಮಾಡ್ಕೊಂಬಿಡಿ. ಯಾಕಂದರೆ ಬದನೆಕಾಯಿ ಈ ಥರ ಫಿಲ್ ಮಾಡ್ಕೊಂಡು ಒಗ್ಗರಣೆ ಹಾಕಿದ್ರೇ ರುಚಿಯಾಗಿರುತ್ತೆ. ಹಾಗೇನೆ ಎಣ್ಣೆಲಿ ಬೇಯಿಸಿದರೆ ಅದು ಬದನೆಕಾಯಿ ಅಷ್ಟೊಂದು ಟೇಸ್ಟ್ ಬರಲ್ಲ. ಈ ಥರ ಹಾಕಿದರೆ ಮಸಾಲೆ, ಉಪ್ಪು ಎಲ್ಲ ಒಳಗಡೆ ಫಿಲ್ ಆಗುತ್ತೆ. ನೋಡಿ, ಈ ಥರ ಫಿಲ್ ಮಾಡ್ಕೊಂಬಿಡು. ನಾನೊಂದು ಹತ್ತರಿಂದ ಹನ್ನೆರಡು ತೊಗೊಂಡಿದ್ದೀನಿ ಬದನೆಕಾಯಿನ. ನಮ್ಮನೇಲಿ ಇದು ಮಾತ್ರ ತುಂಬ ಫೇವ್ರೆಟ್ ಎಲ್ಲರಿಗೂ. ಆಮೇಲೆ ರೊಟ್ಟಿ ಬದನೆಕಾಯಿ ಪಲ್ಯ ಅಂದರೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಫಿಲ್ ಮಾಡಬೇಕು. ಬನ್ನಿ ಫ್ರೆಂಡ್ಸ್, ಗ್ಯಾಸ್ ಆನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ನಿಮಗೆ ಎಷ್ಟು ಅದಕ್ಕೆ ಎಣ್ಣೆಗಾಯಿ ಪಲ್ಯ ಅಂದರೆ ಸ್ವಲ್ಪ ಎಣ್ಣೆ ಎಣ್ಣೆಲೇ ಬೇಯಬೇಕಿತ್ತು ಸ್ವಲ್ಪ ಬದನೆಕಾಯಿ. ಸಾಸಿವೆ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಆಮೇಲೆ ಬದನೆಕಾಯಿ ಹಾಕೋತಾ ಇದ್ದೀವಿ ನೋಡಿ. ಸುಡಿಬಿಡುತ್ತೆ, ಅದಕ್ಕೆ ಒಂದೊಂದೇ ಹಾಕೋಣ ನಾವು. ನೆಕ್ಸ್ಟ್ ಇದು ಇರುತ್ತಲ್ಲ ಗ್ರೇವಿ, ಇದನ್ನು ಲಾಸ್ಟಲ್ಲಿ ಸ್ವಲ್ಪ ಬೇದ್ ಬೆಂದಾದ್ಮೇಲೆ ನಾವು ಅದನ್ನು ಎಣ್ಣೆ ಹಾಕೋಣ. ಪೌಡರ್ ಕರಿಬೇವು ಹಾಕೋತಾ ಇದ್ದೀನಿ ನೋಡಿ. ಈ ಥರ ಬೇಯಿಸ್ಕೊಳ್ಳೋಣ. ಇದು ಚೆನ್ನಾಗಿ ಎಣ್ಣೆಲ್ಲೇ ಬೇಯಲಿ. ಬೇಯೋವರೆಗೂ ಕ್ಲೋಸ್ ಮಾಡ್ತೀನಿ. ಇವಾಗ ಒಂದು ಹತ್ತು ನಿಮಿಷ ಹೀಗೆ ಬೇಯಬೇಕು. ಬನ್ನಿ, ಮಾಡಿರೋದು ಮಸಾಲೆನ ಇದರಲ್ಲೇ ಹಾಕೋತಾ ಇದ್ದೀನಿ ನಾನು. ಬದನೆಕಾಯಿ ಬೆಂದಿದೆ ಆಲ್ರೆಡಿ. ನೋಡಿ, ಈ ಥರ ಆಗಬೇಕು. ನೋಡಿ, ಕಲರ್ ಹೇಗೆ ಬಂದಿದೆ ಅಂತ. ಇದು ನೀರು ಹಾಕ್ತಾ ಇದ್ದೀನಿ ನೋಡಿ. ಉಳಿದಿರೋ ಮಸಾಲೆಗೆ ನೀರು ಹಾಕೊಂಡು ಹಾಕ್ತಾ ಇದ್ದೀನಿ ಅದಕ್ಕೆ.
ಇದು ರೆಡಿ ಆಗಿದೆ. ಉಪ್ಪು ಕರೆಕ್ಟಾಗಿ ಆಗಿದೆಯಲ್ಲ ಒಂದ್ಸರಿ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹಾಕೊಳ್ಳಿ. ರೆಡಿ ಆಗಿದೆ ನೋಡಿ. ಇದನ್ನ ಕ್ಲೋಸ್ ಮಾಡ್ಬಿಡ್ತೀನಿ. ಸ್ವಲ್ಪ ಕಡಿಮೆ ಸಣ್ಣ ಉರಿಲಿ ಇಟ್ಕೊಂಡ್ಬಿಟ್ಟು ಕ್ಲೋಸ್ ಮಾಡ್ಕೊಂಬಿಡಿ. ಕ್ಲೋಸ್ ಆದಮೇಲೆ ಇದು ಎಣ್ಣೆ ಬಿಡೋವರೆಗೂ ಈಗ ಕುದಿಬೇಕು, ಒಂದು ಹತ್ತು ನಿಮಿಷ ಕುದಿಬೇಕು ಹೀಗೆ. ನೋಡಿ ಫ್ರೆಂಡ್ಸ್, ಯಾವ ಥರ ಎಣ್ಣೆ ಬಿಟ್ಕೊಂಡಿದೆ ಅಂತ ಬದನೆಕಾಯಿ ಎಣ್ಣೆಗಾಯಿ. ಈ ಥರ ಎಣ್ಣೆ ಬಿಡೋವರೆಗೂ ನೀವು ಕುದಿಸ್ಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಈಗ ಇದು ರೆಡಿ ಆಗಿದೆ ಬದನೆಕಾಯಿ ಪಲ್ಯ. ನಾವು ರೊಟ್ಟಿ ಮಾಡೋದು ಹೇಗೆ ಅಂತಂದು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಚೆನ್ನಾಗಾಗಿದೆಯಾ? ನಿಮಗಿಷ್ಟ ಆದರೆ, ನಾನು ಮಾಡೋ ರೆಸಿಪಿ ನಿಮ್ಗೆ ಇಷ್ಟ ಆದರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ನಿಮ್ಗೆ ಯಾವ ಥರ ಅಡುಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಹೇಳಿ, ನಾನು ಅದೇ ಥರನೇ ಮಾಡ್ತೀನಿ. ನೋಡಿ ಚೆನ್ನಾಗಿ ಬಂದಿದೆಯಾ, ಹೇಗೆ ಬಂದಿದೆಯಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ ನೀರು ಕುದೀತಾ ಇದೆ, ಹಿಟ್ಟು ಹಾಕ್ತಾ ಇದ್ದೀನಿ ನಾನೀಗ. ಒಂದು ಎರಡೂವರೆ ಗ್ಲಾಸ್ ಅಷ್ಟು ನೀರು ಹಾಕಿದ್ದೆ. ಎರಡೂವರೆ ಗ್ಲಾಸ್ಗೆ ಮೂರು ಕೈಯಿಂದ ಮೂರು ಇಡಿಯಾಗೋಷ್ಟು ನೀರು ಹಿಟ್ಟು ಹಾಕೋತಾ ಇದ್ದೀನಿ ನಾನು. ಇದೊಂದು ಐದು ನಿಮಿಷ ಹಾಗೆ ಕುದಿಯೋದಕ್ಕೆ ಬಿಡಿ, ಹಿಟ್ಟು ಬೇಯಬೇಕು. ನೋಡಿ ಈ ಥರ ಕುದ್ದಿದೆ ಮುದ್ದೆ. ನೀವು ರಾಗಿ ಮುದ್ದೆ ಮಾಡ್ಕೋತಿರಲ್ಲ ಅದೇ ಥರನೇ ಈ ಥರ ಕೈ ಇಟ್ಬಿಡ್ಬೇಕು. ಸ್ವಲ್ಪ ನಾನು ಫಿಫ್ಟಿ ಡೇಸ್ ಮೇಲೆ ಆಯ್ತಿದ್ದು ಹಿಟ್ಟು ಹಾಕ್ಸ್ಕೊಂಡು, ಹಾಗಾಗಿ ಸ್ವಲ್ಪ ಜಿಗಿ ಕಡಿಮೆ ಆಗಿದೆ. ಹಾಗೆ ಸ್ವಲ್ಪ ಜಿಗಿಯಲ್ಲೇ ನಾನು ರೊಟ್ಟಿ ಮಾಡ್ತೀನಿ. ಸ್ವಲ್ಪ ಜಿಗಿ ಜ ಜಿಗ್ಟು ಜಾಸ್ತಿ ಇದ್ದರೆ ರೊಟ್ಟಿ ಸ್ಮೂತಾಗಿ ಮಿದುವಾಗಿ ಬರುತ್ತೆ, ಮಕ್ಕಳಿಗೂ ತಿನ್ನೋ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಜಿ ಜಿಗಿಯಲ್ಲೇ ನಾನು ರೊಟ್ಟಿ ಮಾಡ್ಕೋತಾ ಇದ್ದೀನಿ. ನೋಡಿ ಈ ಥರ ಬರಬೇಕು. ನೋಡಿ ಆಫ್ ಮಾಡ್ಕೊಂಬಿಡಿ ಇದು. ಇದನ್ನು ಆಫ್ ಮಾಡಿಕೊಂಡು ಬಿಸಿಯಲ್ಲೇ ನಾವು ಹಿಟ್ಟಲ್ಲಿ ಹಾಕಿ ನಾದಬೇಕು. ಈ ಥರ ಸ್ವಲ್ಪ ಒಣ ಹಿಟ್ಟು ಇಲ್ಲಿ ಇರಬೇಕು, ಒಂದು ಬೌಲಷ್ಟು ಒಣ ಹಿಟ್ಟು ಇರಬೇಕು. ನೋಡಿ ಈ ಥರ ಹಾಕಿಬಿಡ್ಬೇಕು. ಬನ್ನಿ ನೀರು ಹಾಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಬಿಸಿ ಬಿಸಿದೇ ನಾದ್ಕೋಬೇಕು ಇದನ್ನ. ಯಾಕಂದ್ರೆ ತಣ್ಣಗಾಗ್ಬಿಟ್ರೆ ಜಿಗಿಟೆಲ್ಲ ಆರೋಗ್ಬಿಡುತ್ತೆ, ಅವಾಗ ರೊಟ್ಟಿ ಹರಿದೋಗುತ್ತೆ, ನೀಟಾಗಿ ಬರಲ್ಲ ರೊಟ್ಟಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾದ್ಕೋಬೇಕು ಈ ಥರ. ಸಿಕ್ಕಾಪಟ್ಟೆ ಸುಡ್ತಾ ಇದೆ ನೋಡಿ. ಒಂದು ಹದಿನೈದು ರೊಟ್ಟಿ ಆಗುತ್ತೆ ಇದು. ಇದಿಟ್ಟರು ನಾಳೆ ಕೆಡಲ್ಲ, ನಾಳೆ ಕೂಡ ತಿನ್ಬೋದು ರೊಟ್ಟಿ, ಚೆನ್ನಾಗೇ ಇರುತ್ತೆ. ನಾನು ಮಾಡೋ ಜೋಳದ ರೊಟ್ಟಿ ನಿಮಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಚೆನ್ನಾಗಿ ನಾದ್ಬೇಕು ಇದನ್ನ. ಹೆಂಗೆ ಹೆಂಗೆ ನಾದ್ತೀವಿ ಹಂಗಂಗೆ ರೊಟ್ಟಿ ಸ್ಮೂತಾಗಿ ಬರುತ್ತೆ. ರೆಡಿ ಆಯ್ತು ನೋಡಿ, ಈ ಥರ ಬರ್ಬೇಕಿಟ್ಟು ನೋಡಿ, ಈ ಥರ ಮಾಡಬೇಕು. ನಾನು ಜಾಸ್ತಿ ಬಡಿಯಲ್ಲ, ಈ ಥರ ಉಟ್ಕೊಂಡ್ಬಿಡ್ತೀನಿ. ಯಾಕಂದರೆ ದಪ್ಪ ಇದ್ದರೆ ನಮ್ಮ ಮನೇಲಿ ತಿನ್ನಲ್ಲ, ಹಾಗಾಗಿ ರೊಟ್ಟಿ ತೆಳ್ಳಗೆ ಬರ್ಬೇಕಂತ ಹೇಳ್ತಾರೆ. ಮಕ್ಕಳು ಕೂಡ ಅಷ್ಟೇ, ದಪ್ಪ ಇದ್ದರೆ ಒಳಗಡೆ ಎಲ್ಲ ಬೇಯಲ್ಲ, ಹಾಗಾಗಿ ತೆಳ್ಳ ಸಣ್ಣ ತೆಳ್ಳಗೆ ಮಾಡಬೇಕಷ್ಟೆ. ಮೊದಲೇ ರೊಟ್ಟಿ ಈಗ ಬಿಸಿ ಇರುತ್ತಲ್ಲ ಕೆಳಗಡೆ, ಹಾಗಾಗಿ ಅಂಟ್ಕೊಂಡ್ಬಿಡುತ್ತೆ. ಮಾಡ್ತಾ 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 ತಿರುಗುತ್ತೆ. ಕೈಯಿಂದ ಈ ಥರ ಅಂದರೆ ಸಾಕು, ತಿರುಗ್ಬಿಡುತ್ತೆ. ಮೊದಲೇ ರೊಟ್ಟಿ ಕೆಳಗಡೆ ಬಿಸಿ ಇದು ಹಿಟ್ಟು ನಾದ್ಕೊಂಡಿರ್ತೀವಲ್ಲ, ಹಾಗಾಗಿ ತಿರುಗಲ್ಲ ರೊಟ್ಟಿ. ನೋಡಿ, ರೆಡಿ ಆಯ್ತು ರೊಟ್ಟಿ. ಈಗ ಗ್ಯಾಸ್ನ ಮುಂಚೆನೇ ಹಚ್ಚಿಟ್ಕೊಂಡಿದ್ದೆ ನಾನು, ಇನ್ನು ಸ್ವಲ್ಪ ಕಾಯಬೇಕು. ಇದಕ್ಕೆ ನೀರು ಹಚ್ಚಿಟ್ಕೊಳ್ಳೋಣ. ನಮ್ಮ ಈ ಬಟ್ಟೆ ತಗೊಳ್ಳಿ, ಈ ಥರ ಕಾಟನ್ ಬಟ್ಟೆ ತಗೋಬೇಕು. ಹಂಚು ತುಂಬ ಕಾದಿರಬೇಕು ಚೆನ್ನಾಗಿ. ಈ ಥರ ಗುಳ್ಳೆ ಗುಳ್ಳೆ ಥರ ಬಂದ ತಕ್ಷಣ ತಿರುವಾಕ್ಬಿಡ್ಬೇಕು. ಈ ಥರ ಯಾವ ಥರ ಬೇಯಿಸೋದು ಕೂಡ ಮೆಥಡ್ ಇರುತ್ತೆ, ಹಿಟ್ಟು ನಾದ್ಕೊಳ್ಳೋದು ಮೆಥಡ್ ಇರುತ್ತೆ. ಮೇನು ಹಿಟ್ಟು ನಾದ್ಕೊಳ್ಳೋದು. ಹಿಟ್ಟು ನಾದಾದ್ಮೇಲೆ ನಮಗೆ ಬೇಯಿಸೋದ್ರಲ್ಲೂ ಕೂಡ ಚೆನ್ನಾಗೇ ಬೇಯಿಸ್ಕೋಬೇಕು. ತಿರುವಾಕೊಳ್ಳಿ.
ನೋಡಿ, ಈ ಥರ ಬೇಯಿಸ್ಕೋಬೇಕು. ಇದು ಬೆಂದಾದ ತಕ್ಷಣ ತಿರುವಾಕಿ. ಆಗಿದೆ, ರೊಟ್ಟಿ ಆಗಿದೆ ಈಗ.
ಸೂಪರ್ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Welcome.
ನಮಸ್ಕಾರ.